Hi hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ manjunath varsha. ಇವತ್ತು ಮಲ್ಲಿಗೆ ಹೂವಿನ ದಿಂಡು ಹೆಂಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ನಮಗೆ ದಿಂಡು ಹಾಕೋಕ್ಕೆ ಆ ಕಡೆ ಸೈಡ್ ಎಷ್ಟು ಬೇಕೋ ಅಷ್ಟನ್ನು ಕೈಯಲ್ಲಿ ಈ ಥರ ರೌಂಡ್ ಹಾಕ್ಕೊಂಡು, ನಾನು ಯಾವ ಥರ ರೌಂಡ್ ಹಾಕಿ ತೋರಿಸಿದ್ನಲ್ಲ ಆ ಥರ ರೌಂಡ್ ಹಾಕ್ಕೊಂಡು ಆ ಕಡೆ ಸೈಡ್ ಬಿಟ್ಕೊಂಬಿಡ್ಬೇಕು. ಅಂದರೆ ಅದು ದಿಂಡು ಹಾಕೋದಕ್ಕೆ. ಆಮೇಲೆ ಎರಡು ಹೂವು ತಗೊಂಡು ಒಂದು ಮೇಲೆ ಒಂದು ಕೆಳಗಡೆ ಮಾಡಿ ನೋಡಿ ಈ ಥರ ನಾಟ್ ಹಾಕ್ಕೋಬೇಕು. ನಾಟ್ ಹಾಕೋದು ಅಂದರೆ ಸೇಮ್ ಹೂವು ಹೆಂಗೆ ಕಟ್ತೀವಲ್ಲ ಆ ಥರ ಕಟ್ಬಿಟ್ಟು ನೋಡಿ ಈ ಥರ ಉಲ್ಟಾ ಇಟ್ಕೋಬೇಕು. ಈ ಥರ ಉಲ್ಟಾ ಹಿಡ್ಕೊಂಡು ಒಂದೊಂದೇ ಮೊಗ್ಗನ್ನ ನೀಟಾಗಿ ಜೋಡಿಸ್ತಾ ಬರಬೇಕು. ನೋಡಿ ಇವಾಗ ನಾನು ತೋರಿಸ್ತೀನಿ ಒಂದನ್ನು. ನೋಡಿ ಈ ಥರ ಇಟ್ಕೋಬೇಕು. ಇಷ್ಟಕ್ಕೆ ಮಾತ್ರ, ಜಾಸ್ತಿ ಕೆಳಗಡೆನೂ ಮಾಡ್ಕೋಬಾರ್ದು. ನೋಡಿ ಈ ಮೇಲ್ಗಡೆಯಿಂದ ತೆಗೆದು ಕೆಳಗಡೆ ಹೂವದಿಂದ ಮೇಲ್ಗಡೆಗೆ ಎತ್ಕೋಬೇಕು ಅಷ್ಟೇ ದಾರನ. ಇವಾಗ ಇನ್ನೊಂದು ತೋರಿಸ್ತೀನಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೋಡಿ ಈ ಥರ ಪಕ್ಕಕ್ಕೆ ಇಟ್ಬಿಟ್ಟು ನೀಟಾಗಿ ಮೊಗ್ಗು ಅದೇ ಟರ್ನ್ ಆಗ್ತಾ ಹೋಗುತ್ತೆ, ನೀವೇನು ಟರ್ನ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಈ ಥರ ಮೇಲ್ಗಡೆ ಮೂರು ಹೂವಕ್ಕೂ ಸುತ್ತಬಿಟ್ಟು ಆಮೇಲೆ ಕೆಳಗಡೆ ಆ ತೊಟ್ಟಿನಿಂದ ಮೇಲ್ಗಡೆಗೆ ಎತ್ತಬೇಕು. ನಾವು ಹೂವು ಹಿಡ್ಕೊಂಡಿರ್ತೀವಲ್ಲ ಆ ತೊಟ್ಟಿಂದ ಎತ್ತಬಾರ್ದು, ಕೆಳಗಡೆ ಹೂವು ಇರುತ್ತಲ್ಲ ಆ ತೊಟ್ಟಿಂದ ನೀಟಾಗಿ ಹಿಂಗೆ ಎತ್ತಿದ್ರೆ ನೀಟಾಗಿ ದಿಂಡು ಬರುತ್ತೆ. ನೋಡಿ ಇನ್ನೊಂದು ಹೂವು ತೋರಿಸ್ತೀನಿ ಇವಾಗ. ನೋಡಿ ಇಷ್ಟೇ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಹಾಕೊಬೋದು ದಿಂಡನ್ನು. ಈ ಫಂಕ್ಷನ್ ಎಲ್ಲ ಇರುತ್ತಲ್ಲ ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಲ್ಲಿಗೆ ಹೂವಿನ ದಿಂಡು. ಮತ್ತು ನಾವು ಸಾಗದ ಜಡೆ, ಮೊಗ್ಗಿನ ಜಡೆ ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ನೋಡಿ ಈ ಥರ ನೀವು ಒಂದೆರಡು ಸತಿ ಟ್ರೈ ಮಾಡೋವರೆಗೂ ಅದು ನೀಟಾಗಿ ಬರೋದಿಲ್ಲ. ಒಂದು ಎರಡು ಮೂರು ಸತಿ ಟ್ರೈ ಮಾಡ್ತಾ ಹೋದರೆ ನೋಡಿ ಇವಾಗ ಹೂವು ಹೆಂಗೆ ಟರ್ನ್ ಆಗುತ್ತೆ ತೋರಿಸ್ತೀನಿ. ಹಿಂಗೆ ಎರಡು ಮೂರು ಸತಿ ನೀವು ಟ್ರೈ ಮಾಡ್ತಾ ಬಂದರೆ ನೋಡಿ ಈ ಥರ ಹೂವನೂ ಟರ್ನ್ ಆಗುತ್ತೆ ಮತ್ತು ನೀಟಾಗಿ ದಿಂಡು ಅನ್ನೋದು ಬರುತ್ತೆ. ಅದೇ ಅದೇ ಕೂತ್ಕೊಳ್ಳುತ್ತೆ. ನಾವು ಪಕ್ಕ ಪಕ್ಕ ಇಟ್ಕೊಳ್ತಾ ಹೋದರೆ ಅಷ್ಟೇ ಸಾಕು. ನೋಡಿ ಇಷ್ಟು ಫಾಸ್ಟಾಗಿ ನೀವು ಕೂಡ ಹಾಕ್ಬೋದು. ನಾನು ಕೂಡ ಫಸ್ಟ್ ಫಸ್ಟ್ ಕಲಿಬೇಕಾದ್ರೆ ತುಂಬ ಕಷ್ಟ ಅನಿಸ್ತಿತ್ತು. ಇವಾಗಂತೂ ನನಗೆ ತುಂಬ ಈಸಿ ಅನಿಸುತ್ತೆ. ನಾನು ಬರ್ತಾ ಅಲ್ಲಿ ಹೂವು ತೊಗೊಂಬಂದಿದ್ದೆ, ಅದನ್ನು ಹಾಕೋಣ ಅಂದ್ಬಿಟ್ಟು ಹಾಗೆ ವಿಡಿಯೋ ಮಾಡೋಣ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇಷ್ಟೇ ಸಿಂಪಲ್ಲಾಗಿ ನೋಡಿ ಎಷ್ಟು ಫಾಸ್ಟಾಗಿ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಒಂದು ಕಡೆಯೂ ಕೂಡ ಗ್ಯಾಪ್ ಬಿಡ್ತಾ ಇಲ್ಲದೆ ಇರೋ ಥರ ನೀಟಾಗಿ ಹಾಕ್ಕೊಳ್ತಾ ಹೋಗಬೇಕು. ನೋಡಿ ಈ ಥರ ಇನ್ನು ಒಂದು ನಿಧಾನಕ್ಕೆ ಹಾಕಿ ತೋರಿಸ್ತೀನಿ. ಈ ಥರ ಇಷ್ಟು ಹಾಕಾದ್ಮೇಲೆ ನೋಡಿ ಇವಾಗ ಇಷ್ಟು ಹಾಕಿದ್ದೀನಿ. ಇವಾಗ ನಿಧಾನಕ್ಕೆ ಹಾಕಿ ತೋರಿಸ್ತೀನಿ ನೋಡಿ. ಇವಾಗ ಒಂದು ಹೂವನ್ನ ಇಟ್ಟಿದ್ದೀನಿ ನೋಡಿ ಈ ಥರ ಮೇಲ್ಗಡೆ ಇಟ್ಬಿಟ್ಟು ತಿರ್ಗಾ ಮತ್ತೆ ಮೇಲಿಂದ ರೌಂಡ್ ಹಾಕಿ ಕೆಳಗಡೆಯಿಂದ ತೊಟ್ಟಿಂದ ಮೇಲ್ಗಡೆಗೆ ಬರಬೇಕು. ಇಷ್ಟೇ. ನೋಡಿ ಎಷ್ಟು ಸಿಂಪಲ್ಲಾಗಿ ಹಾಕಿ ತೋರಿಸಿದ್ದೀನಿ ನೋಡಿ. ಈ ಥರ ಹೂವು ಆವಾಗ ಲಾಕ್ ಆಗುತ್ತೆ, ಅಂದರೆ ಬೀಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಹಾಕೋದಷ್ಟೇ. ನೀವೆಲ್ಲೇ ಹಾಕೊಂಡು ಅದನ್ನು ಸುತ್ತಿದ್ರೂ ಒಂದು ಕಡೆನೂ ಹೂವು ಬೀಳಲ್ಲ ಈ ಥರ ಹಾಕಿದ್ರೆ. ನೀವು ಬೇರೆ ಥರ ಎಲ್ಲ ಈ ಥರ ಹಾಕ್ದಲೇ ಬರೀ ಮೇಲ್ಗಡೆ ಮಾತ್ರ ಸುತ್ತಿದ್ರೆ ಆ ಹೂವು ಎಲ್ಲ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ನಾನು ನಿಧಾನಕ್ಕೆ ತೋರಿಸಿದ್ದೀನಿ.
ನೋಡಿ, ಈ ಥರ ನಿಧಾನಕ್ಕಂದರೆ ನಿಧಾನಕ್ಕೆ ತೋರಿಸಿದ್ದೀನಿ, ನಿಮ್ಗೆ ಅರ್ಥ ಆಗುತ್ತೆ, ವಿಡಿಯೋ ನೋಡ್ತಿದ್ದಂಗೆ ಅರ್ಥ ಆಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಥರ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಂತ ಆ ಥರ ಹಾಕ್ತೀನಿ. ನೋಡಿ, ಈ ಥರ ಫುಲ್ ಹಾಕಿದ್ದೀನಿ. ಇವಾಗ ನೋಡ್ಬೋದು ಎಷ್ಟು ಸೂಪರಾಗಿ ಬಂದಿದೆ. ಆಮೇಲೆ ಉಳಿದಿರೋ ದಾರನ ಬೇಕಿದ್ದರೆ ನೀವು ಕಟ್ ಮಾಡಿಕೊಂಡು ನೋಡಿ, ಈ ಥರ ಕೈ ಬಿಟ್ಬಿಟ್ಟು ನಿಧಾನಕ್ಕೆ ಈ ಥರ ಗಂಟನ್ನು ಹಾಕೋಬೇಕು, ಒಂದೆರಡು ಗಂಟು ಅಥವಾ ಮೂರು ಗಂಟು. ಏಕೆಂದರೆ ಹೂವು ಎಲ್ಲೂ ಬೀಳಬಾರ್ದಲ್ಲ ಅದಕ್ಕೆ. ಮತ್ತು ಉಳಿದಿರುವಂತಹ ದಾರನ ಕಟ್ ಮಾಡಬೇಕು. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ಇದ್ರ ಜೊತೆ ಒಂದು ರೋಸ್ ಇದ್ದರೆ ರೋಸ್ ಮುಡ್ಕೊಂಡ್ರೆ ತುಂಬ ಸೂಪರಾಗಿ ಕಾಣಿಸುತ್ತೆ. ಇಷ್ಟೇ ಸಿಂಪಲ್ಲಾಗಿ ನೀವು ಕೂಡ ಹಾಕೋಬೋದು ಮನೇಲೇ. ನೀವು ಅಂಗಡಿಲೆಲ್ಲ ತೊಗೊಂಡ್ರೆ ತುಂಬ ಜಾಸ್ತಿಯೇ ಬೀಳುತ್ತೆ ದಿಂಡಿಗೆ. ನೋಡಿ, ಈ ಥರ ಮನೇಲೇ ಹಾಕೊಬೋದು. ನೋಡಿ, ಎಲ್ಲೂ ಕೂಡ ಒಂದು ಕಡೆಯೂ ಗ್ಯಾಪ್ ಇಲ್ಲದೆ ಇರೋ ಥರ ಹಾಕ್ಕೋಬೋದು. ನೋಡಿ, ನೀವು ಕೂಡ ಹಾಕ್ಕೊಳ್ಳಿ.